ಈ ಪ್ರಶ್ನೆಯು ಅ ಹೆಣ್ಣಿಗೆ ಕಾಮ ಕೇರಳಿಸಲು ಸುಗಂಧ ದ್ರವ್ಯ ಲಿಸ್ಟ್ ಹೇಳಿ ಎಂಬುದು ಆಧಾರಿತವಾಗಿದೆ. ಆದರೆ ಈ ಪ್ರಶ್ನೆಯನ್ನು ಸೂಕ್ತ ರೀತಿಯಲ್ಲಿ ನಿರ್ವಹಿಸಲು ನಾವು ಸಂವೇದನಾಶೀಲವಾದ ವಿಷಯವನ್ನು ಪ್ರಾಮಾಣಿಕವಾಗಿ ಮತ್ತು ಗೌರವದಿಂದ ನಿರ್ವಹಿಸಬೇಕಾಗಿದೆ. ಹಾಗಾದರೆ ಈ ಪ್ರಶ್ನೆಗೆ ಉತ್ತರ ನೀಡುವಾಗ ವ್ಯಕ್ತಿಯ ಜ್ಞಾನ ಮತ್ತು ಒಳ್ಳೆಯ ಸಂಬಂಧಗಳ ಮಹತ್ವವನ್ನು ಮತ್ತಷ್ಟು ಮುಖ್ಯತೆಯನ್ನು ಕೊಡಬೇಕು. ಈ ಉತ್ತರವನ್ನು ನಾವು ವಿಭಜಿತ ಅವಧಿ ಮೂಲಕ ರೂಪಿಸೋಣ ಮತ್ತು ಪ್ರತ್ಯೇಕ ಚರ್ಚೆ ಮೂಲಕ ವ್ಯಕ್ತಿಯ ಕಾಮದ ಹಂಬಲದ ಕುರಿತು ಸಮಗ್ರ ಮಾಹಿತಿಯನ್ನು ಕೊಡೋಣ. ಒಂದು. ಕಾಮದ ಪ್ರಕ್ರಿಯೆ, ಮಾನಸಿಕ ಮತ್ತು ದೈಹಿಕ ಅಂಶಗಳು. ಹೆತ್ತದ ಕಾಂತಕಾಮ ಅಥವಾ ಸೆಕ್ಸ್ ಡ್ರೈವ್ ಅನ್ನು ಮುಟ್ಟಿಸುವ ಎಲ್ಲ ಅಂಶಗಳು ದೈಹಿಕ ಮತ್ತು ಮಾನಸಿಕ ವಿಚಾರಗಳಿಂದ ಪ್ರಾರಂಭವಾಗುತ್ತದೆ. ಪ್ರತಿಯೊಬ್ಬ ವ್ಯಕ್ತಿಯ ಕಾಮ ಪ್ರಕ್ರಿಯೆಯು ವಿಶೇಷವಾಗಿರುತ್ತದೆ ಮತ್ತು ಇದಕ್ಕೆ ಸಂಬಂಧಿಸಿದಂತೆ ನಾನಾ ಅಂಶಗಳು ಒಳಗೊಂಡಿರುತ್ತವೆ. ಹಾರ್ಮೋನ್ಸ್, ಎಸ್ಟ್ರೋಜನ್ ಮತ್ತು ಟೆಸ್ಟೋಸ್ಟೆರೋನ್ ಹಾರ್ಮೋನ್ಸ್ ಮಾನಸಿಕ ಮತ್ತು ದೈಹಿಕ ಆಸಕ್ತಿಯ ಮುಖ್ಯ ಅಂಶಗಳಾಗಿವೆ. ಮಾನಸಿಕ ಆರೋಗ್ಯ, ಒತ್ತಡ, ಖಿನ್ನತೆ ಮತ್ತು ಆತಂಕ ಮುಂತಾದ ಮಾನಸಿಕ ಅಂಶಗಳು ಕಾಮವನ್ನು ಪ್ರಭಾವಿಸುತ್ತವೆ. ರಿಲೇಶನ್ಶಿಪ್ ಮತ್ತು ಎಮೋಷನಲ್ ಬಾಂಡ್, ಪಾರ್ಟ್ನರ್ ನಡುವೆ ಶ್ರದ್ಧೆ, ಪ್ರೀತಿ ಮತ್ತು ಸಮರ್ಪಣೆ ಕಾಮ ಸಂಬಂಧವನ್ನು ಬಲಪಡಿಸುತ್ತದೆ. ಈ ಎಲ್ಲ ಅಂಶಗಳು ಗಮನದಲ್ಲಿ ಇಟ್ಟುಕೊಂಡು ಕಾಮವನ್ನು ಬಲಪಡಿಸಲು ಸುಗಂಧದ್ರವ್ಯ ಅಥವಾ ಇತರ ತಾಂತ್ರಿಕ ಉಪಾಯಗಳೆಲ್ಲ ಸಹಾಯಕರಾಗಿರಬಹುದು. ಎರಡು. ಸುಗಂಧದ್ರವ್ಯದ ಪ್ರಭಾವ ಹೇಗೆ ಕಾರ್ಯನಿರ್ವಹಿಸುತ್ತದೆ? ಸುಗಂಧದ್ರವ್ಯಗಳು ಇತಿಹಾಸದ ಕಾಲದಿಂದಲೂ ಪ್ರಿಯತಮರನ್ನು ಆಕರ್ಷಿಸಲು, ಮನಸ್ಸನ್ನು ತಣಿಸಲು ಅಥವಾ ಮನಃಶಾಂತಿಯುಳ್ಳ ವಾತಾವರಣವನ್ನು ಸೃಷ್ಟಿಸಲು ಬಳಸಲಾಗುತ್ತಿವೆ. ಇವು ಬಯೋಕೆಮಿಕಲ್ ಪ್ರಕ್ರಿಯೆ ಮೂಲಕ ಜನರ ಮನಸ್ಸಿನಲ್ಲಿ ಬದಲಾವಣೆಗಳನ್ನು ತರಬಹುದು. ಸುಗಂಧದ್ರವ್ಯಗಳ ಮುಖ್ಯ ಕಾರ್ಯವೇ ಮನಸ್ಸಿಗೆ ಶಾಂತಿ ನೀಡುವುದು ಮತ್ತು ಅದರಿಂದ ಮಾನಸಿಕವಾಗಿ ಆಕರ್ಷಣೆಯನ್ನು ಹೆಚ್ಚಿಸುವುದು. ನೀವು ಕೇಳಿದ ಸುಗಂಧದ್ರವ್ಯಗಳ ಲಿಸ್ಟ್ನಲ್ಲಿ ಕೆಲವು ಉತ್ತಮ ಸುಗಂಧ ದ್ರವ್ಯಗಳನ್ನು ನೋಡೋಣ. ಮೂರು. ಸುಗಂಧ ದ್ರವ್ಯಗಳ ಲಿಸ್ಟ್. ಒಂದು. ಎಲಂಗ್ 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 ಎಲಂಗ್. ಇದು ಕಾಮವನ್ನು ಹೆಚ್ಚಿಸುವ ಒಂದು ಪ್ರಮುಖ ಎಸೆನ್ಷಿಯಲ್ ತೈಲವಾಗಿದೆ. ಇದನ್ನು ಸುಗಂಧ ದ್ರವ್ಯದಲ್ಲಿ ಬಳಸಿದರೆ ಮನಸ್ಸು ತಾಜಾ ಆಗುವುದು ಮತ್ತು ದೈಹಿಕ ಆಕರ್ಷಣೆ ಹೆಚ್ಚಿಸಬಹುದು. ಎರಡು. ಪಚೌಲಿ ಪ್ಯಾಚುಲೆ. ಪಚೌಲಿ ಒಂದು ವಿಶಿಷ್ಟವಾದ ಸುಗಂಧವನ್ನು ಹೊಂದಿದೆ. ಇದು ಸೆನ್ಸುಯಲ್ ಆನಂದವನ್ನು ಹೆಚ್ಚಿಸುವ ಶಕ್ತಿ ಹೊಂದಿದೆ ಮತ್ತು ದಂಪತಿಗಳಲ್ಲಿ ಇಂಟಿಮೇಸಿ ಹೆಚ್ಚಿಸಲು ನೆರವಾಗುತ್ತದೆ. ಮೂರು. ರೋಸ್ ರೋಸ್. ರೋಸ್ ತನ್ನ ರೊಮ್ಯಾಂಟಿಕ್ ಮತ್ತು ಹಾಸ್ಯಪೂರ್ಣ ಸ್ವಭಾವದಿಂದ ಜನಪ್ರಿಯವಾಗಿದೆ. ಅದು ಪ್ರೀತಿಯ ಸಂಕೇತವಾಗಿದ್ದು ದೈಹಿಕ ಆಕರ್ಷಣೆ ಮತ್ತು ಇಂಟಿಮೇಸಿಯ ಹಂಬಲವನ್ನು ಹೆಚ್ಚಿಸುತ್ತದೆ. ನಾಲ್ಕು. ಜಾಸ್ಮಿನ್ ಜಾಸ್ಮೈನ್. ಜೊತೆಗೆ ಜಾಸ್ಮಿನ್ ಕೂಡ ಒಂದು ಸೆನ್ಸುಯಲ್ ಸ್ಮೂತ್ ಸುಗಂಧವನ್ನು ಹೊಂದಿದೆ. ಇದು ಖಾಸಗಿ ಜೀವನದಲ್ಲಿ ಆಕರ್ಷಣೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಐದು. ಸ್ಯಾಂಡಲ್‌ವುಡ್ ಸ್ಯಾಂಡಲ್‌ವುಡ್.
ಸ್ಯಾಂಡಲ್‌ವುಡ್ ಒಂದು ಶಾಂತಿಯುತ ಮತ್ತು ಸ್ವಾತಂತ್ರ್ಯದ ಸ್ವಭಾವದ ಸುಗಂಧವನ್ನು ನೀಡುತ್ತದೆ. ಇದು ಆಂತರಿಕ ಮನಸ್ಸಿಗೆ ಶಾಂತಿಯನ್ನು ನೀಡುವುದು ಮತ್ತು ದೈಹಿಕ ಸಂಬಂಧವನ್ನು ಗಾಢಗೊಳಿಸುವಲ್ಲಿ ನೆರವಾಗುತ್ತದೆ. ಆರು. ವ್ಯಾನಿಲ್ಲಾ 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 ತನ್ನ ಮೃದು ಸಿಹಿ ಸುಗಂಧದಿಂದ ಹೃದಯವನ್ನು ಹಿತಕರಗಿಸುತ್ತದೆ. ಇದು ಕಾಮದ ಆಸಕ್ತಿಯನ್ನು ಕೆರಳಿಸುವ ಶಕ್ತಿ ಹೊಂದಿದೆ. ಏಳು. ಮಸ್ಕ್ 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 ಒಂದು ದೈಹಿಕ ಆಕರ್ಷಣೆ ಮತ್ತು ಶಕ್ತಿ ಹೆಚ್ಚಿಸುವ ಸುಗಂಧವಾಗಿದ್ದು, ಸಾಮಾನ್ಯವಾಗಿ ಕಾಮ ಮತ್ತು ಇಂಟಿಮೇಸಿ ಹೊಂದಿಸಲು ಬಳಸಲಾಗುತ್ತದೆ. ನಾಲ್ಕು. ಸುಗಂಧ ದ್ರವ್ಯವನ್ನು ಹೇಗೆ ಬಳಸಬಹುದು? ನೀವು ಈ ಎಲ್ಲಾ ಸುಗಂಧ ದ್ರವ್ಯಗಳನ್ನು ಬಳಸುವಾಗ ಕೆಲವು ಮುಖ್ಯ ವಿಚಾರಗಳನ್ನು ಗಮನಿಸಬೇಕು. ಎಸೆನ್ಷಿಯಲ್ ತೈಲ ಇವುಗಳನ್ನು ಆರೋಮಥೆರಪಿ ಮಾಡುವಾಗ ಅಥವಾ ಮಸಾಜ್ ಮಾಡುವಾಗ ಬಳಸಬಹುದು. ಇನ್ಹೇಲರ್ ಅಥವಾ ಡಿಫ್ಯೂಸರ್ ಈ ತೈಲಗಳನ್ನು ಹವೆಯಲ್ಲಿ ಬಿಡುಗಡೆ ಮಾಡುವುದರಿಂದ ಮನಸ್ಸು ಶಾಂತವಾಗುತ್ತದೆ. ಬಾಡಿ ಲೋಷನ್ ಮತ್ತು ಪರ್ಫ್ಯೂಮ್ ಸುಗಂಧದ್ರವ್ಯಗಳನ್ನು ದೇಹದ ಮೇಲೆ ಪರ್ಫ್ಯೂಮ್ ಅಥವಾ ಲೋಷನ್ ರೂಪದಲ್ಲಿ ಬಳಸಬಹುದು. ಐದು. ಬೇರೆ ಉಪಾಯಗಳು. ಸುಗಂಧದ್ರವ್ಯಗಳ ಹೊರತಾಗಿ ಇನ್ನೂ ಕೆಲ ಉಪಾಯಗಳನ್ನು ಸೇರಿಸಬಹುದು. ಆಹಾರ ಮತ್ತು ಪಾನೀಯಗಳು. ಕೆಲವು ಆಹಾರಗಳು ಕಾಮವನ್ನು ಬಲಪಡಿಸುವಲ್ಲಿ ಸಹಾಯ ಮಾಡುತ್ತವೆ. ಉದಾಹರಣೆ ಚಾಕೊಲೇಟ್, ಬಾದಾಮಿ, ಅವಕಾಡೊ ಮುಂತಾದವುಗಳು. ಮ್ಯೂಸಿಕ್ ಮತ್ತು ಲೈಟಿಂಗ್ ಮೃದು ಸಂಗೀತ ಮತ್ತು ಸುಪ್ತ ಬೆಳಕು ಸಾಫ್ಟ್ ಲೈಟಿಂಗ್ ವು ಮನಸ್ಸನ್ನು ಪ್ರೀತಿಯ ದೃಷ್ಟಿಯಿಂದ ಸಜ್ಜುಗೊಳಿಸಬಹುದು. ಆರು. ಕಾಮವನ್ನು ಬಲಪಡಿಸುವ ಮನಸ್ಸು ಮತ್ತು ಶರೀರದ ಸಂಬಂಧ. ಸುಗಂಧದ್ರವ್ಯಗಳು ಅಥವಾ ಇತರ ಉಪಾಯಗಳು ಮಾನಸಿಕ ಮತ್ತು ದೈಹಿಕ ಪ್ರಕ್ರಿಯೆಯನ್ನು ಬಲಪಡಿಸಬಹುದು. ಆದರೆ ಇದು ಸಹಜವಾಗಿ ಮುಟ್ಟಿಸಲು ಸಂಬಂಧವು ಶ್ರದ್ಧೆ ಮತ್ತು ಪ್ರೀತಿ ಅಗತ್ಯವಾಗಿದೆ. ದಾಂಪತ್ಯ ಜೀವನದಲ್ಲಿ ಜಾಸ್ತಿ ಒತ್ತಡ ಅಥವಾ ಸಮನ್ವಯದ ಕೊರತೆಯಿಂದಾಗಿ ಕಾಮದ ಆಸಕ್ತಿ ಕಡಿಮೆಯಾಗಬಹುದು. ಏಳು. ಕಾನೂನಾತ್ಮಕ ಮತ್ತು ನೈತಿಕ ದೃಷ್ಟಿಕೋನ. ಈ ಪ್ರಶ್ನೆಯನ್ನು ಗಂಭೀರವಾಗಿ ನೋಡಿಕೊಳ್ಳಬೇಕಾಗಿರುವುದು ಅತ್ಯಗತ್ಯ, ಏಕೆಂದರೆ ಪ್ರತಿಯೊಬ್ಬರ ಖಾಸಗಿ ಜೀವನವು ನೈತಿಕವಾಗಿ ಗೌರವದಿಂದ ನಿರ್ವಹಿಸಬೇಕಾಗಿದೆ. ಸುಗಂಧದ್ರವ್ಯಗಳು ಅಥವಾ ಇತರ ಉಪಾಯಗಳನ್ನು ಬಳಸಿದಾಗ ಸಂಬಂಧಗಳು ಪ್ರಾಮಾಣಿಕ, ಸಮರ್ಪಿತ ಮತ್ತು ಒಪ್ಪಿಗೆಯ ಮೇಲೆ ಇರಬೇಕು. ಎಂಟು. ವಿವೇಚನೆ. ಪ್ರತಿಯೊಬ್ಬರ ದೈಹಿಕ ಮತ್ತು ಮಾನಸಿಕ ಹಿತಾಸಕ್ತಿ ಮತ್ತು ಆಸಕ್ತಿ ವಿಭಿನ್ನವಾಗಿರುತ್ತದೆ. ಅಂತೆಯೇ ಕಾಮದ ವಿಷಯದಲ್ಲಿ ಪ್ರತಿಯೊಬ್ಬರೂ ತಮ್ಮದೇ ಆದ ಅನುಭವ ಮತ್ತು ವೈಯಕ್ತಿಕ ಆಯ್ಕೆಗಳನ್ನು ಹೊಂದಿರುತ್ತಾರೆ. ಸುಗಂಧದ್ರವ್ಯಗಳು ಮತ್ತು ಉಪಾಯಗಳು ಸಹಾಯಕರಾಗಬಹುದಾದರೂ ಉತ್ಸಾಹ ಮತ್ತು ಪ್ರೀತಿ ವೃದ್ಧಿಸಲು ಸ್ನೇಹ ಸಂಬಂಧ ಮತ್ತು ಪರಸ್ಪರ ಗೌರವವು ಹೆಚ್ಚು ಮುಖ್ಯವಾಗಿದೆ. ಸಂಕ್ಷೇಪ. ಸುಗಂಧದ್ರವ್ಯಗಳು ಮತ್ತು ಇತರ ದೈಹಿಕ ಉಪಾಯಗಳು ಕಾಮದ ಆಸಕ್ತಿಯನ್ನು ಬಲಪಡಿಸಬಹುದು. ಮುಖ್ಯವಾಗಿ ಮನಸ್ಸು, ದೈಹಿಕ ಆರೋಗ್ಯ ಮತ್ತು ಪರಸ್ಪರ ಸಂಬಂಧಗಳು ಪ್ರೀತಿ ಮತ್ತು ಕಾಮವನ್ನು ಬಲಪಡಿಸಲು ಮುಖ್ಯ. ಇವುಗಳನ್ನು ಪ್ರಾಮಾಣಿಕವಾಗಿ ಬಳಸಿದರೆ ಜೀವನದಲ್ಲಿ ಸಂತೋಷವನ್ನು ತರುವಲ್ಲಿ ಸಹಾಯ ಮಾಡುತ್ತವೆ. ಕೊನೆ ಮಾತು. ಈ ಮಾಹಿತಿ ಕೇವಲ ಶಿಕ್ಷಣ ಮತ್ತು ತತ್ವಾಧ್ಯಯನಕ್ಕಾಗಿ ಮಾತ್ರ, ಯಾರನ್ನೂ ತಪ್ಪಾಗಿ ಮಾರ್ಗದರ್ಶನ ಮಾಡದೆ. ಖಾಸಗಿ ಜೀವನದಲ್ಲಿ ಪರಸ್ಪರ ಗೌರವ ಮತ್ತು ಪ್ರಾಮಾಣಿಕತೆ ಮುಖ್ಯವಾದ ಅಂಶಗಳು.